ಏ ಬರೀ ಬಾತ್ರೂಮು ನೀರು ಬಿಟ್ಕೊಂಡಿಲ್ಲ ಕಣಕ್ಕ, ಗುಂಡಿ ತೆಗ್ದಿ ರೋಡಿಗೆ ಬಿಟ್ಟವನೆ.
ಅಲ್ಲ, ಮಾಸ್ಟರ್ ಕೂಡ ರೋಡ್ ಬಿಟ್ಟು
ರೋಡಿಗೆ ಬಿಟ್ಟವ್ರೆ. ಅವ್ರೇನು ಬುದ್ಧಿ ಇಲ್ವಾ ಅವಂಗೆ? ಅವ್ರು ನಾಲ್ಕು ಜನಕ್ಕೆ ಇದ್ದು ಹೇಳೋರು ಮಾಸ್ಟ್ರು.
ಫುಲ್ ಸೊಳ್ಳೆ ನೈಟ್ ಅಂತಂತೂ ಇರಕ್ಕೆ ಆಗಲ್ಲ ಮನೆ ಹತ್ರ. ಮಕ್ಳಿಗೆಲ್ಲ ಇದು ಆಟಾಡ್ತವೆ ಮಾಡ್ತವೆ, ಸೊಳ್ಳೆ ಜಾಸ್ತಿ. ಸಖತ್ ಕೊಚ್ಚೆ ನೀರು ಸ್ಮೆಲ್ಲು ಸಹ ಮನೆ ಹತ್ರ ಕುತ್ಕೊಳಕ್ಕೂ ಆಗ್ತಾ ಇಲ್ಲ. ಚರಂಡಿ ಇದ್ದು ನೀರು ನೋಡಂತ ಬೇಕಾದ್ರೆ ಅಲ್ಲಿ ಚರಂಡಿ ಮಾಡ್ಕೊಳ್ಳಿ ಬಿಡಿ ಅವ್ರು.
ಮಾತಾಡ್ಬೇಕು
ಇಲ್ಲಿ ಸೊಳ್ಳೆ ಕಟ್ಕ ನಮ್ಗೆಲ್ಲ ಹುಷಾರ್ ತೆಪ್ತದೆ, ಬಂದು ಎಲ್ಲ ವಾಸನೆ ಕುಡಿತಾ ಇದೀವಿ ನಾವು. ಬಾಗಿಲು ತಗೊಂಡು ಊಟ ಮಾಡಕ್ ಆಗಲ್ಲ. ಅಲ್ಲಿ ಕೆರಂಡಿ ಮಾಡಿ ಅಂತ ಬಿಟ್ಟವ್ರಂತೆ ನಾರಾಯಣಗೌಡ್ರು. ಅದೆಲ್ಲಿ ಬಿಡ್ತಾರೆ? ಎತ್ಕೆನಹಳ್ಳಿ ನಾರಾಯಣಪ್ಪ.
ಆ ನೀರು ತಂದಲ್ಲ
ಆ ನೀರ್ ತಂದು ಇಲ್ಲಿಗೆ ಬಿಟ್ರೆ ನಾವೆಲ್ಲಿ ವಾಸ ಮಾಡೋದು? ಈ ನೀರ್ ತಗೊಂಡೋಗಿ ಅದೆಲ್ಲಿಗೆ ತೋರಿಸ್ತಾರೆ? ಹಳ್ಳ ಅನ್ಕೋ ಎಲ್ಕೋ ಕೊಳ್ಳಕೋ ತಗೊಂಡೋಗಿ ತೋರ್ಸುವಾಗ ನಮ್ ನೀರ ಅಲ್ಲಿ ಕೆರಂಡಿ ಮಾಡ್ಲಿ ಸರ್. ಅದು ಅಲ್ಲಿ ಗಂಟ ಮಾಡೋದ್ ಬೇಡ.
ಅಲ್ಲಿಗೆ ಇನ್ಯಾರು ಮಾತಾಡ್ತೀರಾ?
ಸರಿ, ಭಾಳ ತುಂಬಾ ತೊಂದರೆ ಆಗೈತೆ.
ಮಾತಾಡೋಣ ಅಲ್ಲಿ. ಒಳಗೆ ಡ್ರೈನ್ ಮಾಡಿ ನೀರ ಹೋಗಕ್ಕೆ ಆಚೆ ಕೇಳ್ತಾ ಇದ್ವಿ. ಇಲ್ಲಿ ರೈತರು ಜಮೀನು ಬಿಡ್ತಾ ಇಲ್ಲ. ನಾವು ರೈತರು ಜಮೀನು ಬಿಡದೇ ಇರೋ ನಾವೇನ್ ಮಾಡೋದು? ಅದರಿಂದ ಈ ದಯಮಾಡಿ ಈ ವಾಸ್ತವಾಂಶ ನೀವೇ ನೋಡಿ ಕ್ಲೀನಾಗೆ ಪೇಪರ್ಗೆ ಮತ್ತು ಪ್ರೆಸ್ಗೆಲ್ಲ ಹಾಕಿ ಅವ್ರಿಗೆ ಮನವರಿಕೆ ಮಾಡಿ. ಈ ನಾರಾಯಣಗೌಡರು ಅವ್ರು ಮಾತ್ರ ಚೆನ್ನಾಗಿರ್ಬೇಕು. ಅವ್ರ ಮನೆ ಮುಂದೆ ಚರಂಡಿ ಮಾಡ್ಬಿಟ್ಟು ನೀರು ತಂದು ಆಚೆ ಕೆಳಗೆ ಕೆಳಗೆ ಬಿಡ್ಬೇಕು. ಈ ಕೆಳಗಿರೋರು ಎಲ್ಲಿ ಹೋಯ್ತಾರೆ? ಅವ್ರು ಹೆಂಗ್ ಹೋಯ್ತಾರೆ? ಮನೆ ಬಿಟ್ಟು ಹೊಂಟೋಗಲ್ಲ ಅವರು. ಅದರಿಂದ ಇಲ್ಲಿ ಜನ ಏನು ಹೇಳ್ತಾರೆ ಅಂದ್ರೆ, ನೀವು ಅಲ್ಲಿ ಡ್ರೈನು ಮಾಡೋದಾದ್ರೆ ಈ ಡ್ರೈನ
ಮಾತಾಡು, ಮಾತ್ರ ಅಲ್ಲಿ
ಇಲ್ಲಿಂದ ನೀರು ಅಣ್ಣ ಕೆಳಗೆ ಡಂಪ್ ಆಗಬೇಕು ಅಣ್ಣ, ಡಂಪ್ ಆಗಂಗೆ
ಮಾಡಿ ಆಚೆಗೆ ತೆಳ್ಳಿ ಜಂಪ್ ಮಾಡಿ ಹೋಗಂಗೆ ಲಾಸ್ಟ್ ಗಂಟ ಮಾಡಿ,
ಎಲ್ಲ ಮಾತಾಡ್ಬೇಕು.
ಮಾರ್ಗ ಮಾಡಬೇಕು.
ಆಮೇಲೆ ನೀರ ಅಲ್ಲಿ ಡ್ರೈನ್ ಮಾಡಿ, ಅಲ್ಲಿ ಗಂಟೆ ಡ್ರೈನ್ ಮಾಡಬೇಡಿ ಅಂತ ನಮಗೆ ಮನೆ ತಕ್ಕ ಬಂದು ಸ್ಟ್ರೈಕ್ ಮಾಡ್ತವ್ರೆ. ಅದರಿಂದ ನನ್ನ ಕರೆದು ನಿಮ್ಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇದ್ರ ಬಗ್ಗೆ ನೀವು ನ್ಯೂಸ್ ಮಾಡಿ.
ಅದೇ ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಏನಾರ ಇದ್ದಿದ್ರೆ ಆ ಮೇಲ್ಗಡೆ ನೀರು ತಂದು ಇಲ್ಲಿ ಬಿಡ್ಸ್ಕೊತಿದ್ ನಾ.
ಮಾತಾಡ ಚಂದ್ರ
ಅದೇ ಹೇಳಿ ಫಸ್ಟು ಇಲ್ಲಿ ನಿಂತಿರೋಂಥ ಈ ಚರಂಡಿ ನೀರು ಕೆಳಗೆ ಡಂಪ್ ಆಗೋಕ್ಕೆ ಮಾರ್ಗ ಮಾಡ್ಕೊಡ್ಬೇಕು ನಮಗೆ. ಆ ಡಂಪ್ ಆದ್ಮೇಲೆ ಬೇಕಾದ್ರೆ ಆ ಚರಂಡಿನೂ ಮಾಡ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ. ಈಗ ನಾವು ಇದು ಅನುಭವಿಸ್ತಾ ಇರೋ, ನಾವು ಮೇಲ್ಗಡೆಯಿಂದ ಬರ್ತಾ ಇರೋ ನೀರು ಕೊಳಚೆ, ಇಲ್ಲಿ ಬರೋ ರೋಗ ರುಜಿನ ಎಲ್ಲ ನಾವು ಅನುಭವಿಸ್ತಾ ಇದೀವಿ. ಇಲ್ಲಿ ಡಂಪ್ ಮಾಡೋಕೆ ಕೆಳಕ್ಕೆ ಮಾರ್ಗ ಮಾಡ್ಕೊಳ್ಳೋಣ ಅಂದ್ರೆ ತೊಂದರೆ ಕೊಡ್ತಾರೆ ನಮಗೆ. ಕ್ಲೀನಾಗಿ ಎಲ್ಲ ಮುನ್ಸಿಪಲ್ ಪುರಸಭೆ ಬಂದು ಇದನ್ನ ಪರಿಶೀಲನೆ ಮಾಡಬೇಕು, ಈ ನೀರು ಡಂಪ್ ಮಾಡ್ಕೊಡ್ಬೇಕು. ನಮ್ಗೆ ಇಲ್ಲಿ ವಾಸ ಮಾಡೋಕ್ಕಾಯ್ತಲ್ಲ ಸ್ವಾಮಿ, ಭಾಳ ತೊಂದರೆ ಅನುಭವಿಸ್ತಾ ಇದೀವಿ ನಾವು.
ಒಂದ್ಸಲ ಎಲ್ಲ ಎರಡು
ನಾವು ಬಿಟ್ಬಿಟ್ಟು ಇಲ್ಲಿ ನಿಮ್ ಬಜೆ ನೀರೆಲ್ಲ ಇಲ್ಲಿ ಬಿಟ್ಕೊಳಕಿದ್ದೀವಿ ನಾವು. ಬರ್ಬೇಕಾಗಿತ್ತು ನಾರಾಯಣಪ್ಪನೇ, ಎತ್ಕೆನಹಳ್ಳಿ ನಾರಾಯಣಪ್ಪನೇ ಸರಿಯಾಗಿ ಪೂಜೆ ಮಾಡ್ಕೊಳ್ಸಿವೆ.
ಏನ್ ಕೊಡ್ಬೇಕು
ನಾನು ಒಬ್ಳೆ ಸಾಕಾಗಿತ್ತು.
ಅದೇ ಈ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ತಗೊಂಡ್ಬರಲ್ಲ ಅಲ್ಲ,
ಹಂಗ ಅಂದ್ರೆ ಅವ್ರ ಅನುಕೂಲ ಇದ್ದಾಗ ಸೈಡ್ ತಗ್ಲುವಾಗ್ಲೇ ಗೊತ್ತಾಗ್ಬೇಕಾಯ್ತು. ನಮ್ ರೋಡ್ ಇರ್ಬೇಕು, ನಮ್ಗೆ ಅನುಕೂಲ ಇರ್ಬೇಕು, ನಮ್ ಡ್ರೈನೇಜ್ ಇರ್ಬೇಕು, ನಾವ್ ಸೈಡ್ ತಗೊಂಡ್ ಮನೆ ಕಟ್ಬೇಕು ಅಂತವ.
ನೋಡ್ತೀನಿ ತಗೊಳ್ಳಿ, ಹೋಗಿ ನಾನು ನೋಡ್ತೀನಿ
ಈಗ ನಮ್ ಜಮೀನ್ ಒಳಗ್ ಬಿಡ್ಸ್ಕೊತೀವಿ, ಊರಿನ ನೀರೆಲ್ಲಾರು ಅಂತ ಹೇಳಿದ್ವ ನಾವು.
ನೋಡ್ತೀನಿ ತಗೊಳ್ಳಿ, ಹೋಗಿ ನೋಡ್ತೀನಿ ನಾನು ನೋಡ್ತೀನಿ.
ನಮ್ಮ ಮನೆ ಒಳಗ್ ಕೂಡ ಹಾಕ್ಬಿಡಿ ಅತ್ತಾಗ ಎಲ್ಲ ತಂದಿ.
ಅವ್ರ ಅನುಕೂಲ ನೋಡ್ಕೋತಾರೆ, ಬಾಕರ್ ಅನುಕೂಲ ಏನೋ ಗುಂಡಿ ತೆಗೆದ್ ಬಿಟ್ಕೊಳಕ್ ಅವ್ರ ಮನೆ ಒಳಗೆ.
ಎಲ್ಲ ಮುಚ್ಚೋಗವೆ ಬೇಡ ಕಣ್ರಿ ಅಂತ ಹೇಳಿದೆ, ಅವರು ಕೇಳ್ತಾ ಇಲ್ಲ. ಇಲ್ಲ ನಮ್ಮ ಡ್ರೈನ್ ಹಂಗೆ ನಿಮ್ಮ ಹೋಯ್ತಾ ಅಲ್ವಾ ನಮ್ದು.
ಕೇಳ್ತಾ ಇಲ್ಲ.
ಅರೇ ಅವಾಗ ಯಾವ ಮನೆಗಳು ಇತ್ತಿಲ್ಲ, ಕಮ್ಮಿ ಮನೆ ಇದೆ ಕುಡ್ಕೋತಿತ್ತು, ಈಗ ಜಾಸ್ತಿ ಮನೆ ಆಗೋಕಂಡ್ರೆ ನೀರಲ್ಲಿ ನಿಂತ್ಕೊತಾ ಇದೆ. ಅದರಿಂದ ನೀರಲ್ಲಿ ಫಸ್ಟ್ ಮುಂದಕ್ಕೆ ಪಾಸ್ ಆಗಂಗೆ ಮಾಡ್ಬಿಡೋಣ, ಆಮೇಲೆ ಡ್ರೈನ್ ಮಾಡ್ತೀನಿ ಸುಮ್ಕಿರ್ರಿ ಅಂತ.
ಕರ್ಕೊ ಬನ್ನಿ, ನೀನ್ ಕೆಳಗ್ಲಿಂದ ಬಿಡ್ಸ್ಕೊ ಬನ್ನಿ ನೀ.
ಬನ್ನಿ ಕೆಳಗಿಂದ ನೀರು ಹೋಗಿ ಮಾಡೋ ಬರ್ರಿ ಅಂತ ಬರ್ತಾ ಇಲ್ಲ.
ಅದಕ್ ಬರಕ್ಕಾಗಲ್ಲ.
ಇಲ್ಲ ಅವ್ನಿಗೆ ಇಲ್ಲಿ ಡ್ರೈನ್ ಮಾಡ್ಬಿಡ್ಬೇಕಂತೆ, ನೀರು ಬಿಡ್ಬೇಕಂತೆ.
ಅವನಿಗೆ ಜಲ್ದಿ ಮಾಡ್ಬಿಡಿ, ಅವ್ನ ಮನೆ ಅಚ್ಚುಕಟ್ಟಾಗಿರ್ಲಿ, ಅವ್ನ ಅಚ್ಚುಕಟ್ಟಾಗಿ ಬಾಡಿಗೆ ಅನ್ಸ್ಕೊಂಡು ಹೋಗ್ಲಿ ಕಾರು ಜೀಪ್ ಮೇಲೆ.
ಇಲ್ಲಿ ಇಲ್ಲ ಇಲ್ಲಿ ಇಲ್ಲಿ ನಿಂತ್ಕ.
ನಾವಿಲ್ಲಿ ವಾಸನೆ ಕುಡ್ಕೊಂಡು ಇರ್ತೀವಿ.
ಅದರಿಂದನೇ ಅದಕ್ಕೆ ವಾಸ್ತವವಾಗಿ ನೋಡ್ಲಿ ಅಂತ ಕರ್ಕೊಂಬಂದಿರೋದು.
ಅಲ್ಲ, ಇಲ್ಲಿ ವಾಸನೆ ಕುಡ್ಕೊಂಡು ಇರ್ತೀವಿ.
ಅದಕ್ಕೆ ಅವ್ರು ಕರ್ಕೊಂಬಂದು ತೋರಿಸಿದೀನಿ ಈಗ.
ಹೋಗಕ್ಕೆ ಜಾಗ ಇಲ್ಲ, ನೀರು ಇಲ್ಲಿವರೆಗೂ ಚರಂಡಿ ಬಂದಿದೆ, ಹೋಗಕ್ ಜಾಗ ಇಲ್ಲ.
ಇಲ್ಲಿ ಗಂಟ ಆಗದೆ ಅನಕ.
ಅಲ್ಲಿ ಏನಾಗುತ್ತೆ, ನಮ್ಮ ಮನೆ ಲಾಸ್ಟ್ ಕೆಳಗಡೆ ಇರೋದು, ಮೇಲ್ಗಡೆ ಬರೋ ನೀರೆಲ್ಲ ಫುಲ್ಲು ಮನೆಗೆ ನುಗ್ತಾ ಇದೆ. ಫುಲ್ ಮನೆ ಜ್ವರ ಚಳಿ ಎಲ್ಲ ಬಂದು ಜ್ವರ ಡೆಂಗಿ ಜ್ವರ ತರನೇ ಆಗಿತ್ತು. ಈಗ ಫುಲ್ ವಾಸನೆ ಅಂದ್ರೆ ವಾಸನೆ ಸರ್, ಅಲ್ಲಿ ಇರಕ್ ಆಗ್ತಾ ಇಲ್ಲ ನಮ್ಗೆ. ನಾವ್ ಯಾವ ರೀತಿ ಖಾಲಿ ಮಾಡೋದು? ನಾವಿರೋದು ಕೆಳಗಡೆಗೆ.
ಈಗಲೂ ನೀರಿನ
ಈಗ ಏನಾಗಬೇಕೀಗ?
ಇಲ್ಲಿ ಮುಂದಕ್ಕೆ
ಈಗೇನಾಗಬೇಕು?
ನಮ್ಗೆ ನೀರ್ ಹೋಗಕ್ ಜಾಗ ಹಾಕೊಡ್ಬೇಕು, ಚರಂಡಿ ಹಾಕೋಬೇಕು, ರೋಡು
ಚರಂಡಿ ಅದ್ ಮಾರ್ಗ ಮಾಡಕ್ಕೂ ತೊಂದ್ರೆ ಕೊಡ್ತಾವ್ರೆ ಅನ್ನಕ.
ಯಾರು ಕೊಡಬೇಕದು
ಈಗ ಮಾಡ್ಕೊ ರೈತರುಗಳು ಜಾಗ ಕೊಡ್ಬೇಕಲ್ಲಿ.
ರೈತರು
ಮುಂದೆ?
ಇಲ್ಲಿಂದ ಮುಂದಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ನಮ್ಗೆ ಇರಕ್ಕೂ ಆಗ್ತಾ ಇಲ್ಲ ವಾಸನೆಯಲ್ಲಿ ಕೆಳಗಡೆ. ಇವಾಗ ಏನಾಗೈತೆ, ಇಲ್ಲಿಂದ ಅಲ್ಲಿ ಕಲೆಕ್ಷನ್ ಕೊಟ್ಟಿರೋದ್ರಿಂದ ಅಲ್ಲಿ ಡೆಡ್ ಆಗೈತೆ.
ಹ್ಞೂ
ಅದು ಇಲ್ಲಿ ಯಾರು ಜಾಗ ಬಿಡ್ತಾ ಇಲ್ವಲ್ಲ, ಫುಲ್ ಬಂದು ನಾವು ಕೆಳಕಿರೋದು.
ಹ್ಞೂ.
ಕೆಳಗಡೆಯಿಂದ ಸೊಳ್ಳೆ ಅಂದ್ರೆ ತುಂಬಾ ಸೊಳ್ಳೆ ಸರ್ ಸಂಜೆ ಟೈಮು. ವಾಸನೆ ಅಂದ್ರೆ ವಾಸನೆ. ಮತ್ತೆ ಈಗ ಈಗ ಬಿಡ್ತಾರಲ್ಲ ಮೇಲ್ಗಡೆಯಿಂದ ನೀರು, ಆ ನೀರೆಲ್ಲ ಫುಲ್ ಆ ಕಡೆಯಿಂದ ಬಂದ್ರೆ ಮನೆಗೆ ನುಗ್ತಾ ಇರೋದು. ಮಳೆ ಹೋದಾಗೆಲ್ಲ ಮನೆಗೆ ನುಗ್ಗಿರೋದು. ಈ ಸರಿ ನಿಮ್ಗೆ ಇವ್ರಿಗೆ ಕರೆದು ತೋರ್ಸಿದೀವಿ ಕೇಳಿ ಇಲ್ಲಿರೇನೆ.
ಎತ್ಕೊರ್ನಳ್ಳಿ ನಾರಾಯಣಪುರ ಬಂದು ನೋಡಿ ಅಂತ.
ಬಂದು ಅದಕ್ಕೆ ಬಂದು ಇಲ್ಲಿ ನೋಡ್ಲಿ ಅನ್ನಿ,
ಈಗ ಎತ್ಕಿನಳ್ಳಿ ನಾರಾಯಣಪ್ಪ ಹೇಳಿ ಕಂಪ್ಲೇಂಟ್ ಮಾಡ್ತಾರಲ್ವಾ, ಬಂದು ಇಲ್ಲಿ ನೋಡ್ಬಿಟ್ಟು ನಮ್ಮ ವ್ಯವಸ್ಥೆನ ಆಮೇಲೆ ಅವ್ರು ಮುಂದಕ್ಕೆ ಮಾತಾಡ್ಲಿ ಸರ್.
ಡ್ರೈನ್ ಮಾಡಲಿ ಅಂತ ಹೇಳಿ ಅನ್ನಿ. ಅಲ್ಲಿ ಡ್ರೈನ್ ಮಾಡ
ಇಲ್ಲಿ ಬಂದು ಡ್ರೈನ್ ಮಾಡ್ಲಿ ಅವ್ರು ನೋಡಿ ಅವ್ರ ಕಡೆದು, ಆಮೇಲೆ ಅವ್ರು ಡ್ರೈನ್ ಮಾಡ್ಕೊಂಡು ಕಲೆಕ್ಷನ್ ಕೊಡಿಸ್ಲಿ ಅವ್ರು. ಇಲ್ಲಿ ಇಲ್ಲಿದ್ದಕ್ಕೆ ಮನುಷ್ಯರು ಮುಂದಕ್ಕೆ ಪಾಸ್ ಆಗ್ಲಿ.
ಅವ್ರ ಮನೆ ಹತ್ರ.
ಇಲ್ಲಿರೋ ಗೊಜ್ಜೆ.
ಬಿಟ್ಟಾರ ನಮ್ ನೀರು ಬಿಟ್ರೆ? ಹಾಂ, ಇಲ್ಲಿ ನೋಡಿ, ಇಲ್ಲೆಲ್ಲ ನಿಂತ್ಕೊತಾ ಇದೆ ನೀರು. ಇವ್ರು ವಾಸ ಏನು ಮಾಡ್ತಾರೆ ಇವರು? ಹಾಂ ನೋಡಿ ನೋಡಿ ಇಲ್ಲಿ ಇಲ್ಲಿ ಬನ್ನಿ ಹಂಗೆ. ಇಲ್ಲಿ ನೀರು ಹಿಂಗೆ ನೀರು ಹಿಂಗೆಲ್ಲ ನಿಂತ್ಕೊತಾ ಇದಲ್ಲ. ಅವರು ನಾರಾಯಣಗೌಡ್ರು ಹೇಳ್ತಾರೆ, ಆ ನೀರ ಡ್ರೈನ್ ಮಾಡಿ ಇಲ್ಲಿ ಬಿಟ್ಬಿಡಿ, ನಮ್ದು ಕ್ಲೀನಾಗಿರ್ಲಿ ಅಂತಾರೆ. ಇಲ್ಲಿ ವಾಸ ಮಾಡೋ ಜನ ಏನಾಗಬೇಕು? ಇವರು ನಮ್ಮನ್ನ ಬಿಟ್ಟಾರ? ಇಲ್ಲಿ ನೀರು ನಿಂತ್ಕೊತಾ ಇದಲ್ಲ, ಏನೇ ಇದ್ರೆ ಡ್ರೈ ನೀರು ಮುಂದಕ್ಕೆ ಹೋಗಿ ಪಾಸ್ ಮಾಡಿದ್ಮೇಲೆ ಅಲ್ಲಿ ಡ್ರೈನ್ ಮಾಡ್ಬೋದು. ಅಲ್ಲಿ ಅಲ್ಲಿ ಹೆಂಗೆ ಇದ್ದಂಗೆ ಮಾಡೋಕ್ಕಾಗದ? ಇದು ತಿಳ್ಕೊಂಡು ಹೇಳೋದು ಬೇಡವಾ? ಬನ್ನಿ ಹಂಗೆ ಮುಂದಕ್ಕೆ ನೋಡ್ರಿ, ಇಲ್ಲಿ ಹೆಂಗೆ ನಿಂತ ನೀರು. ಇಲ್ಲಿ ನೋಡಿ, ಇಲ್ಲಿ ಓಡಾಡಕ್ಕಾಯ್ತು ಜನ ಹೆಂಗಿತ್ತು ಗೊತ್ತಾ ಇಲ್ಲ ರಾತ್ರಿ ಓಡಾಡಕ್ಕಾಯ್ತಾ ಇಲ್ಲ ಇಲ್ಲಿ. ನೋಡ್ರಿ ಇಲ್ಲಿ ಬನ್ನಿ. ಈಗ ಏನಾಗದೆ ಗೊತ್ತಾ ಅಂತಂದ್ರು, ಅವ್ರೇನಂತ ನಾರಾಯಣಗೌಡ ಇದ್ರೂ ಡ್ರೈನ್ ಮಾಡಿ
ಅವ್ರ ಮನೆ ತಗ ಬಿಡ್ಬೇಡಿ, ನಾ ಪಾಳಗೆ ಅಲ್ಲಿಗೆ ಕಟ್ಟೆ ಕಟ್ತೀನಿ ನಾನು ಅರಿಲ್ಲ ರೋಡ್ಗೆ.
ನಾನು ಮಾತು ಕೇಳ್ತಾ ಇದ್ದೀನಿ ನಿನಗ, ಯಾಕಡೆಗೆ ಮಾತಾಡ್ತಾ ಇದ್ದೀನಿ ನೀನು? ನಾನೇನು ಹೇಳ್ತಾ ಇದ್ದೀನಿ ಹೇಳು? ಅಲ್ಲೂ ಒಂದು ಡ್ರೈನ್ ಮಾಡಿ ಅಳಿಸಿದ್ದೀನಿ. ಆದರೂ ರೈತರು ಇವತ್ತು ಬಿಡ್ತೀನಿ ನಾಳೆ ಬಿಡ್ತೀನಿ ಬಿಡ್ತಾ ಇಲ್ಲ. ಅವ್ರು ಬಂದು ಇವ್ರಿಗೆ ಡ್ರೈನ್ ಬೇಕಾ ರೋಡ್ ಬೇಕಾ? ಫಸ್ಟು ಇಲ್ಲಿ ಮುಂದೆ ನಮಗೆ ನೀರು, ಈ ನಿಂತಿರೋ ನೀರ ಹೋಗೋಕ್ಕೆ ರೈತರು ತಗೋ ಮಾತಾಡಿ ಜಾಗ ಬಿಡಿಸ್ಕೊಳ್ಳಿ ನೀರು ಹೋಗಂಗೆ. ಫಸ್ಟು ನೀರು ಹೋಗಂಗೆ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಡ್ರೈನ್ ಮಾಡ್ತೀವಿ, ರೋಡ್ಡು ಮಾಡ್ತೀವಿ. ನಾವೇನು ಮಾಡೋಕ್ಕಿಲ್ಲ ಅಂತ ಹೇಳಕ್ಕಿಲ್ಲ. ಫಸ್ಟ್ ಈ ನೀರು ಆಚೆ ಕಡಿಸ್ಬೇಕಲ್ಲ, ಆ ನೀರು ಆಚೆ ಕಡಿಸ್ತೀನಿ ತಂದು ಇಲ್ಲಿಗೆ ಬಿಟ್ಬಿಟ್ರೆ ಇವ್ರ ಗತಿ ಏನು? ಈಗ ಆಲ್ರೆಡಿ 4 ಮನೆ ಖಾಲಿ ಮಾಡವ್ರೆ, ಇವ್ರು ಖಾಲಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಇವ್ರು ಮಾತ್ರ ಮೇಲ್ಗಿದ್ದರೆ ಚೆನ್ನಾಗಿರ್ಬೇಕು, ಕೆಳಗಿರೋರ್ ಗತಿ ಏನು? ವಿಡಿಯೋ ಮಾಡ್ಬಿಟ್ಟು ಹಾಕ್ಬಿಡೋದು, ಪೇಪರಲ್ಲಿ ಕೊಟ್ಬಿಡೋದು. ಕೌನ್ಸಿಲರು ಬಂದು ಸ್ಪಂದಿಸ್ತಾ ಇಲ್ಲ, ಚೀಫ್ ಆಫೀಸರ್ ಮಾಡ್ತಾ ಇಲ್ಲ, 23 ಜನ ಕೌನ್ಸಿಲರುವೇ ಸರಿ ಇಲ್ಲ, ಎಲ್ಲವ ಸಾಮಿಲ್ ಆಗ್ಬಿಟ್ಟವ್ರೆ ಅಂತ ಬೇರೆ ಬೇರೆಯವ್ರು ಕಮಿಟ್ ಮಾಡ್ತಾರೆ. ಅದರಿಂದ ದಯಮಾಡಿ ಈ ಪ್ರೆಸ್ಗೆ ಹಾಕಿ ವಾಸ್ತವ ತಿಳಿಸಿ. ಇನ್ನೂ ಇವರು ಏನು ಮಾಡಬೇಕು, ತಹಸೀಲ್ದಾರ್ಗೆ ವಿಷಯ ಮುಟ್ಟಿಸ್ಬೇಕು. ಅಲ್ಲಿ ನೀರು ಹೋಗಕ್ಕಾಯ್ತಲ್ಲ, ವಾಸ ಮಾಡ್ತಲ್ಲ, ಬನ್ನಿ ಸರ್ ಸರ್ವೆ ಮಾಡಿಸಿ, ಜಾಗ ಬಿಡಿಸಿ ಸರ್, ನೀರು ಹೋಗಂಗೆ ಮಾಡಿ ಅಂತ ಹೇಳಬೇಕು.
ಈಗ ಇಲ್ಲಿ ಡಂಪ್ ಮಾಡೋಕ್ಕೆ ಜಾಗ ಬಿಡಿಸ್ಕೊಡ್ಬೇಕು ಪುರಸಭೆಯ.
ಅವೆಲ್ಲ ಮಾಡಿ ಬಿಡಿಸಿ ಮಾಡಿ
ಇಲ್ಲಿ ನಮ್ಮ ಮಾತು ಇಲ್ಲಿ ಯಾರು ಕೇಳೋದಿಲ್ಲ.
ಪುರಸಭೆಯವರು ಚೀಫ್ ಆಫೀಸರ್ ಬಂದು, ತಹಸೀಲ್ದಾರ್ ಬಂದು, ADLR ಬಂದು, ತಾಲೂಕು ಸರ್ವೇರೆಲ್ಲ ಬಂದು ಅಳದಿ ಇಲ್ಲಿ ಜಾಗ ಬಿಡಿಸ್ಕೊಟ್ರೆ ನಾವು ಡ್ರೈನು ರೋಡ್ ಮಾಡೋಕ್ಕೆ ಇವತ್ತು ಬದ್ಧ ಇದ್ದೀವಿ. ಇಲ್ದವ್ರೆ ನಾವು ಹೆಂಗೆ ಡ್ರೈನು ರೋಡ್ ಮಾಡೋದು, ಮಾಡಲಿಲ್ಲ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ದಯಮಾಡಿ ನೀವು ಇದನ್ನೇ ಸಾರ್ವಜನಿಕ ತಿಳಿಸ್ಬೇಕು. ಇಲ್ಲಿ ವಾರ್ಡ್ ನಂಬರ್ 13 ಇದು ಕನಕದಾಸ ನಗರ. ಇಲ್ಲಿ ಸುಗುಣ ರಮೇಶ್ ಅಂತ ನಮ್ಮ ಮನೆಯವರು ಮಿಸ್ಸಸ್ಸು ಕೌನ್ಸಿಲರು, ನಾನು ಅವರು ಯಜಮಾನರು ಮಾತಾಡ್ತೀನಿ. ಏನು ಅಂದರೆ ಇಲ್ಲಿ ಮೇಲೆಲ್ಲ 4 ಅಪ್ಟೇರ್ 3 ಅಪ್ಟೇರ್ ಮನೆ ಕಟ್ಕೊಂಡಿದ್ದಾರೆ. ಚರಂಡಿ ಮಾಡು, ಮೊನ್ನೆ ಚರಂಡಿ ಮಾಡಬೇಕು, ಚರಂಡಿ ಇಲ್ಲ, ನೀರು ನಿಂತ್ಕೊತದೆ ಅಂತ ಈ ಅತ್ಕನಹಳ್ಳಿ ನಾರಾಯಣಪ್ಪ ಅವರು ವಿಡಿಯೋ ಮಾಡಿ ಪ್ರೆಸ್ಗೆ ಹಾಕಿ ಪೇಪರ್ಗೆಲ್ಲ ಹಾಕ್ಸಿದ್ದಾರೆ. ಅವ್ರು ಹಾಕ್ಸಿದ್ದು ಸಂತೋಷ, ಹಾಕ್ಸೋದು ಬೇಡ ಅಂತ ಹೇಳಕ್ಕಿಲ್ಲ. ಆದರೆ ಇಲ್ಲಿ ಬಂದು ಈ ನೀರು ನಿಂತ್ಕೊತದೆ, ನೀರು ಆಚ್ಕೋಯ್ತಲ್ವಲ್ಲ, ಅವ್ರ ಮನೆ ಚರಂಡಿ ಮಾಡ್ಬಿಟ್ಟು ನಾವು ಎಲ್ಲಿಗೆ ತಂದ್ಬಿಡೋದು? ಇವರು ಈ ಜನರೆಲ್ಲ ಹೆಂಗ್ ವಾಸ ಮಾಡ್ತಿದ್ರು ಇಲ್ಲಿ? ಇವ್ರಿಗೆ ಅಲ್ಲಿ ಏನಾದ್ರು ಚರಂಡಿ ಮಾಡಬೇಡಿ ಅಣ್ಣ, ಈ ಹಂಗೆ ಚರಂಡಿ ಮಾಡಂಗಿದ್ರೆ ಈ ಚರಂಡಿ ಮಾಡಿ ನೀರು ಆಚೆಗೆ ತಳ್ಳಿ, ಹಳ್ಳಕ್ಕೆ ತಡ್ತಿರೋ ನೀವು, ಹಳ್ಳದ ಗಂಟ ಕೆರೆ ಗಂಟ ಎಲ್ಲಿಗೆ ತಗೋಯ್ತಿರೋ ತಗೋಗಿ. ಇಲ್ಲಿ ಫಸ್ಟು ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಡ್ರೈನ್ ಮಾಡಿ. ಅಲ್ಲಿ ನೀವೇನಾರು ಡ್ರೈನ್ ಗೀನ್ ಮಾಡಕ್ಕೆ ಬಂದರೆ ನಾವು ಬಂದು ಅಡ್ಡ ಮನೆ ಕತ್ತೀವಿ ಅಂತಾರೆ. ನಾವು ಹೆಂಗೆ ಮಾಡೋದು ಸರ್?
ನಾವ್ ಅಡ್ಡ ಮನೆ ಕಳದ್ ಮನೆ ಕಳದೆ ಮಗ.
ನಾವು ಅಡ್ಡ ಮನೆ ಕತ್ತಿ ಅಂತ ನಾವು ಹೆಂಗೆ ಮಾಡೋದು ಸರ್? ಅದರಿಂದ ನಾನು ಹೇಳೋದು, ಕೆಲವರು ಅದ ಅವರು ಸ್ಟೇಟ್ಮೆಂಟ್ ಮಾಡೋದು ಮಾಡಿದ್ರು, ವಿಡಿಯೋ ಮಾಡೋದು ಮಾಡಿದ್ರು, ಅದು ಮಾಡೋದು ಪೇಪರ್ಗೆ ಹಾಕ್ಸಿದ್ರೆ ಕೆಲವು ತಿಳಿಗೇಡಿಗಳು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿಲ್ಲ, ಬೇರೆ ಥರ ಕಾಮೆಂಟ್ ಮಾಡ್ತಾರೆ. ಕೌನ್ಸಿಲರು ಸುಳ್ಳು ಸಹ ಆಸ್ವಾದನೆ ಕೊಟ್ಟು ಗೆದ್ಬಿಟ್ರು, ಈಗ ದುಡ್ಡು ಕಾಸು ಮಾಡ್ಕೊಂಡು ತಿರ್ಗಾಡ್ತಾವ್ರೆ ಅಂತ ಕೆಲವು ತಿಳಿಗೇಡಿಗಳು ಬದ್ದಿಲ್ ಬ್ರಾಹ್ಮಣಿಕರು ಬಂದು ಹಿಂಗೆ ಮಾತಾಡ್ತಾರಲ್ಲ, ಅವ್ರು ಬಂದು ಇಲ್ಲಿ ಸ್ಪಾಟ್ ನೋಡಬೇಕು, ಅಲ್ಲಿ ಏನು ನಡೀತಾ ಇದೆ, ಏನಾಗದೆ, ಏರಿಯಾ ಯಾವ ಥರ ಬೆಳೀತಾ ಇದೆ, ನೀರು ಎಲ್ಲಿಗೆ ಓದೋದು, ಅವ್ರು ಏನು ಮಾಡ್ತಾರೆ ಅಂತ ತಿಳ್ಕೊಳ್ದೇನೆ ಬೇರೆ ಥರ ಕಮಿಟ್ ಮಾಡ್ತಾರೆ. ಅವನು ನಾರಾಯಣಪ್ಪ ಮಾಡಿದ್ದ ನ್ಯೂಸ್ ತಗೊಂಡು ಇನ್ನೊಂದು ಅವ್ರು ಟೇಪ್ ಮಾಡಿ ಬೇರೆ ಹಾಕ್ತಾರೆ. ಅದರಿಂದ ಸ್ಥಳೀಯವಾಗಿ ನೀವೇ ನೋಡಿ, ನೀರು ಈ ಮಟ್ಟಕ್ಕೆ ನಿಂತದೆ. ಈ ನೀರು ಎಲ್ಲಿಗೆ ತಗೋಬಿಡೋದು ನಾವು? ಇಲ್ಲಿ ಕೆಲವು ಆಲೆ 4 ಮನೆ ಖಾಲಿ ಮಾಡಿ ಹೊಂಟೋಗ್ರೆ, ನೀವು ವಾಸ ಮಾಡೋಕೆ ಹಾಕಿಲ್ಲ ಅಂತ.